ಹಾಯ್, ನಮಸ್ತೆ, welcome back to my YouTube channel ಅಲೆದಾಡುವ ಪುಟಗಳು. ನಾನಿವತ್ತು ಮಾಡ್ಕೊಡ್ತಿರೋ ಪುಸ್ತಕ ಪರಿಚಯ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಕಾದಂಬರಿದು. ಇದರ ಲೇಖಕರು ಬಂದು ಕೌಶಿಕ್ ಕೂಡು ರಸ್ತೆ. ಇವರು ಬರೆದಿರುವ ಹನ್ನೆರಡು ಪುಸ್ತಕಗಳು ಕೂಡ ಸಸ್ಪೆನ್ಸ್ ಥ್ರಿಲ್ಲರ್ ಕಾದಂಬರಿಗಳೇ. ಎಲ್ಲವೂ ಕೂಡ ಇನ್ವೆಸ್ಟಿಗೇಷನ್ ಸ್ಟೋರಿ ಬೇಸ್ಡ್ ಪುಸ್ತಕಗಳನ್ನ ಇವರು ಬರೆದಿರೋದು. ಅದರಲ್ಲಿ ರೀಸೆಂಟಾಗಿ ಬಿಡುಗಡೆ ಆಗಿರೋ ಜಮಲಾಪುರದ ಜಡೆಮುನಿ ಕೇಸು ಇವತ್ತು ನಾನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಈ ಪುಸ್ತಕದ ಬೆಲೆ ಬಂದು ಇನ್ನೂರ ಎಪ್ಪತ್ತೈದು ರೂಪಾಯಿ. ಇದು ಸ್ನೇಹ ಬುಕ್ ಹೌಸ್ನ ಪಬ್ಲಿಕೇಶನ್ಸ್ ಇಂದ ಹೊರಗಡೆ ಬಂದಿದೆ. ನೀವು ಈ ಪುಸ್ತಕನ ಎಲ್ಲ ಬುಕ್ ಹೌಸ್ಗಳಲ್ಲೂ ಕೂಡ ಸಿಗುತ್ತೆ. ನಿಮಗೆ ಆನ್ಲೈನಲ್ಲಿ ಬೇಕು ಅಂತ ಹೇಳಿದ್ರೆ ಹರಿವು ಅಲ್ಲಿ ಸಿಗುತ್ತೆ, ಅವ್ವ ಪುಸ್ತಕಾಲಯದಲ್ಲೂ ಸಿಗುತ್ತೆ, ವೀರಲೋಕ ಬುಕ್ ಹೌಸಲ್ಲಿ ತಗೊಳ್ಬೋದು, ಸ್ನೇಹ ಬುಕ್ ಹೌಸಲ್ಲಿ ತಗೊಳ್ಬೋದು, ಸಪ್ನ ಬುಕ್ ಹೌಸಲ್ಲಿ ತಗೊಳ್ಬೋದು. ಅದ್ರ ಎಲ್ಲದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಹ್ಮ್ ನಾನು ಹೇಳ್ದಂಗೆ ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಪತ್ತೆದಾರಿ ಕಾದಂಬರಿ. ಜಮಲಾಪುರ ಅನ್ನೋದು ಒಂದು ಬಿಸ್ಲೆಘಾಟಲ್ಲಿರೋ ಒಂದು, ಅಂದ್ರೆ ಮಲೆನಾಡಲ್ಲಿರೋ ಒಂದು ಹಳ್ಳಿ. ಅಲ್ಲಿ ನಡೆಯುವಂಥ ಕಥೆನ ಇವರು ಸ್ಟೋರಿನ ಒಂದು ಕಥೆಯನ್ನಾಗಿ ಮಾಡಿದ್ದಾರೆ. ಏನಂತ ಹೇಳಿದ್ರೆ, ಬಿಸ್ಲೆಘಾಟಲ್ಲಿರೋ ಜಮಲಾಪುರದಲ್ಲಿ ಇತ್ತೀಚೆಗೆ ಎರಡು ಹೋಮ್ ಸ್ಟೇ ಸ್ಟಾರ್ಟ್ ಆಗಿರುತ್ತೆ. ಒಂದು ಹೊನ್ನೇಗೌಡರ ಮುಗಿಲಮನೆ ಹೋಮ್ ಸ್ಟೇ ಅಂತ. ಈ ಮುಗಿಲಮನೆ ಹೋಮ್ ಸ್ಟೇ ಇಂದಾನೆ ಈ ಕತೆ ಶುರು ಆಗೋದು. ಏನಂತ ಹೇಳಿದ್ರೆ, ಆ ಬಿಸ್ಲೆಘಾಟಿಂದ ಬರೋ ಒಂದು ತಿರುವಲ್ಲಿ ಒಂದು ದೆವ್ವ ಇರುತ್ತೆ, ಅದು ಎಲ್ರನ್ನೂ ಹೆದರ್ಸ್ತಾ ಇರತ್ತೆ ಅಂತ ಅಲ್ಲಿನ ಜನ ಮಾತಾಡ್ತಾ ಇರ್ತಾರೆ. ಆ ಅಲ್ಲಿಗೊಬ್ಬ ಹೋಮ್ ಸ್ಟೇಗೊಬ್ಬ ಬರ್ತಾನೆ, ಒಬ್ಬ ವ್ಯಕ್ತಿ ಬರ್ತಾನೆ, ಬುಲೆಟ್ ಅಲ್ಲಿ ಬರ್ತಾನೆ. ಆ ಬಿಸ್ಲೆಘಾಟಲ್ಲಿರೋ ಒಂದು ಅಂಗಡಿಯಲ್ಲಿ ಮಾಂಸ ತಗೊಂಡು ಹೋಗ್ಬೇಕಾದ್ರೆ ಅಲ್ಲಿನೇ ಅವನಿಗೆ ಹೆದರ್ಸ್ಬಿಡ್ತಾರೆ. ಅಲ್ಲಿ ಒಂದು ಭಿಕ್ಷುಕನ್ ತರ ಇರ್ತಾನೆ, ಉಚ್ಚೆ ಮಲ್ಲಿ ಅಂತ, ಅವನೇ ಅಲ್ಲಿ ಹೆದರ್ಸ್ಬಿಡ್ತಾನೆ, ನೀವು ಇವಾಗ ಮಾಂಸ ತಗೊಂಡು ಹೋಗ್ತಾ ಇದ್ದೀರಾ, ಹುಷಾರಾಗಿ ಹೋಗಿ ಅಂತ ಅವ್ನಿಗೆ ಒಂದು ನಿಂಬೆ ಹಣ್ಣನ್ನು ಕೂಡ ಅವ್ನ ಬ್ಯಾಗಲ್ಲಿ ಹಾಕಿ ಕಳ್ಸಿರ್ತಾನೆ. ಅಲ್ಲಿಂದ ಶುರು ಆಗುತ್ತೆ ಸ್ಟೋರಿ ಇದು. ಏನಪ್ಪ ಸ್ಟೋರಿ ಅಂತ ಹೇಳಿದ್ರೆ, ಹೋಮ್ ಸ್ಟೇಗೆ ಹೋಮ್ ಸ್ಟೇಗೆ ಬರೋ ಎಲ್ರಿಗೂ ಜಡೆಮುನಿ ಅನ್ನೋ ಒಂದು ದೆವ್ವ, ಅಂದ್ರೆ ಪೂರ್ತಿ ಕೂದಲು ಬಿಟ್ಕೊಂಡು ಹೆದ್ರಿ ಆ ತುಂಬಾ ಗೆಜ್ಜೆ ಹಾಕೊಂಡು ಭಯಾನಕವಾಗಿರೋ ಒಂದು ದೆವ್ವ ಎಲ್ರನ್ನೂ ಹೆದರ್ಸ್ಕೊಂಡು ಓಡಾಡ್ತಾ ಇರತ್ತೆ. ಹಾಗಾಗಿ ಹೋಮ್ ಸ್ಟೇಗೆ ಬರಕ್ ಎಲ್ರು ಹೆದರ್ತಾ ಇರ್ತಾರೆ ಅನ್ನೋದು ಒಂದು ಸ್ಟೋರಿ. ಬಟ್ ಏನಂದ್ರೆ, ಬರೀ ಹೆದರ್ಸ್ತಾ ಇರೋ ದೆವ್ವ ಕೊನೆಗೆ ಕೊಲೆಗಳನ್ನ ಮಾಡಕ್ ಶುರು ಮಾಡತ್ತೆ. ಒಂದರಿಂದ ಒಂದು ಕೊಲೆಗಳಾಗ್ತಾ ಇರತ್ತೆ. ಮೊದ್ಲು ಆ ಹೊನ್ನೇಗೌಡ್ರ ಮನೇಲಿ ಪ್ರಾಣಿ ಬಲಿ ಆಗ್ತಾ ಇರತ್ತೆ. ಅವ್ರ ಮನೆ ಹಸು ಆಗಿರ್ಬೋದು, ಕೋಳಿಗಳಾಗಿರ್ಬೋದು, ಹೀಗೆ ಸಾಯ್ತಾ ಹೋಗುತ್ತೆ. ಕೊನೆಗೆ ಅವ್ರ ಮನೇಲಿ ಒಂದು ಹೆಣ ಬಂದ್ ಬೀಳತ್ತೆ. ಅಂದ್ರೆ ಅದೇ ಏರಿಯಾದಲ್ಲಿರೋ ಒಂದು ಪ್ರಾಸ್ಟಿಟ್ಯೂಟ್, ಅವಳ ಹೆಣ ಕೂಡ ಆ ಮನೇಲೆ ಸಿಗುತ್ತೆ. ಬಟ್ ಅವಳು ಸತ್ತಿರೋದು ಹಾರ್ಟ್ ಅಟ್ಯಾಕ್ ಇಂದಾಗಿ, ಆದ್ರೆ ಅವಳ ಮನೆ ಹೆಣ ಮಾತ್ರ ಇವ್ರ ಮನೇಲಿ ನೇತಾಡ್ತಾ ಇರತ್ತೆ. ಹೀಗೆ ಒಂದೊಂದೇ ಕನ ಘಟನೆಗಳು ನಡೀತಾ ಹೋಗ್ತಾ ಇರತ್ತೆ. ಹೋಮ್ ಸ್ಟೇಗೆ ಅತಿಥಿಯಾಗಿ ಬಂದಿರೋ ಒಬ್ಬ ಆ ಬೆಂಗಳೂರಿಂದ ಬಂದಿರೋ ಒಬ್ಬ ಕೂಡ ಇದರಲ್ಲಿ ಕೊಲೆಯಾಗಿ ಹೋಗ್ತಾನೆ. ಅವನ ರಿಪೋರ್ಟ್ ಬಂದಾಗ ಯಾವುದೋ ಕಾಡು ಪ್ರಾಣಿಗಳ ದಾಳಿಯಿಂದಾಗಿ ಆ ಕೊಲೆ ನಡೆದಿದೆ ಅಂತ ಹೇಳಿ ಇರುತ್ತೆ. ಆದ್ರೆ ಅದೆಲ್ಲದೂ ಕೂಡ ಫೇಕ್ ರಿಪೋರ್ಟ್. ಅವ್ನ್ ಸತ್ತಿದ್ ಹೇಗೆ ಅಂತ ಹೇಳಿದ್ರೆ ಹಾರ್ಟ್ ಅಟ್ಯಾಕ್ ಇಂದ ಸತ್ತ ಅನ್ನೋದು ಲಾಸ್ಟ್ ಅಲ್ಲಿ ನಮಗೆ ಗೊತ್ತಾಗತ್ತೆ. ಬಟ್ ಆ ಸರಣಿ ಕೊಲೆಗಳನ್ನ ಯಾರು ಮಾಡ್ತಾ ಇದ್ರು? ಈ ಜಮಲಾಪುರದಲ್ಲಿ ಜಡೆಮುನಿ ಅನ್ನೋದು ಇದೆಯಾ? ದೆವ್ವಗಳೆಲ್ಲ ನಿಜಾನಾ? ಅಥವಾ ಹೋಮ್ ಸ್ಟೇಗ್ ಬರಬಾರ್ದು ಅಂತ ಯಾರಾದ್ರೂ ಹೀಗ್ ಮಾಡ್ತಾ ಇರ್ತಾರಾ ಅನ್ನೋದೇ ಈ ಇನ್ವೆಸ್ಟಿಗೇಷನ್ ಸ್ಟೋರಿ.
ಕಾಮನ್ ಆಗಿ ಕೌಶಿಕ್ ಕೂಡುರಸ್ತೆ ಅವರ ಎಲ್ಲ ಪುಸ್ತಕಗಳಲ್ಲಿ ಡಿಟೆಕ್ಟಿವ್ ಹಿಮವಂತ ಇರ್ತಾರೆ. ಅವ್ರದ್ದು ಅವ್ರ ಕಡೆಯಿಂದ ಅಂದರೆ ಅವರೇ ಆ ಕೇಸ್ನ ಡಿಟೆಕ್ಟ್ ಮಾಡ್ತಿರ್ತಾರೆ, ಅವರೇ ಅದನ್ನು ಕಂಡುಹಿಡಿತಾ ಇರ್ತಾರೆ. ಇದರಲ್ಲಿ ಓದ್ತಾ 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 ಎಲ್ಲೂ ಹಿಮವಂತ ಅವ್ರದ್ದು ಪ್ರಸ್ತಾವನೆನೇ ಆಗಿರೋದಿಲ್ಲ, ಅವ್ರದ್ದು ಕ್ಯಾರೆಕ್ಟರ್ ಇಲ್ವೇನೋ ಅಂತ ಅಂದ್ಕೊಂಡಿದ್ವಿ. ಬಟ್ ಎಟ್ the end ಅದರಲ್ಲಿ ಹಿಮವಂತ ಬರ್ತಾರೆ. ಅದು ಏನಂತ ಹೇಳ್ಬೋದು, ಒಂದು ಟ್ವಿಸ್ಟ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಒಂದು ದಿನ ಕೂತ್ಕೊಂಡ್ರೆ ವೀಕೆಂಡಲ್ಲಿ ಆರಾಮಾಗಿ ಓದಿ ಮುಗಿಸ್ಬೋದು. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಕೊನೆಯವರೆಗೂ ಕೂಡ ಗೊತ್ತಾಗಲ್ಲ. ನಾವು ಅಂದ್ಕೊಳ್ತೀವಿ ಓದಬೇಕಾದ್ರೆ ಇವನಿರ್ಬೋದಾ ಅವನಿರ್ಬೋದಾ, ಹೋಮ್ ಸ್ಟೇ ಮಾಲೀಕನೇ ಇರ್ಬೋದಾ ಅಥವಾ ಇವ್ರಿರ್ಬೋದಾ ಅನ್ನೋ ಒಂದು ಡೌಟ್ ಬರ್ತಾ ಇರುತ್ತೆ. ಅಥವಾ ಈ ಹೋಮ್ ಸ್ಟೇಗೆ ಜನ ಬರಬಾರ್ದು ಅಂತ ಪ್ರತಿಸ್ಪರ್ಧಿ ಹೋಮ್ ಸ್ಟೇಲಿರೋ ಓನರ್ ಅವ್ನು ಮಾಡಿರ್ಬೋದಾ ಅನ್ನೋ ಡೌಟ್ಗಳು ಬರ್ತಾ ಇರುತ್ತೆ. ಬಟ್ ಎಂಡ್ the last ಮಾತ್ರ ನಮಗೆ ಯಾರು ಮಾಡಿರೋದು ಅಂತ ಗೊತ್ತಾಗತ್ತೆ. ಆರಾಮಾಗಿ ಓದ್ಕೊಳ್ತಾ ಹೋಗ್ಬೋದು. ಕುತ್ಕೊಂಡ್ರೆ ಒಂದು ರಾತ್ರಿ ಮುಗಿಸುವಂಥ ಸ್ಟೋರಿ ಇದೆ. ಕನ್ನಡದಲ್ಲಿ ಸಸ್ಪೆನ್ಸ್ ಇಲ್ಲ, ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಪತ್ತೆದಾರಿ ಕಾದಂಬರಿಗಳು ಕಡಿಮೆ ಅಂತ ಹೇಳೋರು ಈ ಕಥೆಗಳನ್ನ ಆರಾಮಾಗಿ ಓದ್ಬೋದು. ಹೀಗೆ ಮುಂದಿನ ಪುಸ್ತಕಗಳ ಪರಿಚಯ ಮಾಡ್ಕೊಡ್ತೀನಿ. ನನ್ನ ಚಾನಲ್ನ ನೋಡ್ತಾ ಇರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.